ನಮ್ಮ ಆಲೂರು ನೀವು ನೋಡ್ಬೋದು ಈ ಗುಂಡಿನ. ನೈಟ್ ಹೊತ್ತಲ್ಲಿ ವೆಹಿಕಲ್ಸ್ ಬಂದರೆ ಕಾಣೋದೇ ಇಲ್ಲ. ಮಳೆಗಾಲ ಬರೋಕ್ಕಿಂತ ಮುಂಚೆ ಎಲ್ಲಾನು ಕಿತ್ತು ಜಲ್ಲಿ ಹಾಕಿ ಮೇನ್ ರೋಡ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡ್ವಿ, ಮತ್ತೆ ಹಂಗೆ ಉಳ್ಕೊಂಡ್ಬಿಡ್ತು. ಮತ್ತೆ ರಸ್ತೆ ಬದಿ ಚಿಕ್ಕ ಚಿಕ್ಕ ಗುಂಡಿಗಳು, ನೈಟ್ ಹೊತ್ತು ಬಂದರೆ ಕಾಣಲ್ಲ. ನೀವು ರೈಟ್ ಸೈಡಲ್ಲಿ ಒಂದು ಮಣ್ಣಿನ ದಿಬ್ಬ ನೋಡಿ, ಸಖತ್ ಗುಂಡಿ ಆಗಿತ್ತಿದು. ಮಣ್ಣು ತಂದು ಸುರಿದವ್ರೆ. ನೈಟ್ ಹೊತ್ತು ಯಾರಾದ್ರೂ ಗಾಡಿ ಕ್ರಾಸ್ ಮಾಡ್ಬೇಕಾದ್ರೆ ಕಾಣೋದಿಲ್ಲ. ಬಂದ್ರೆ ಅವನ ಪಾಡಿಗೆ ಅವನು ಹೋಗ್ತಿರ್ಬೋದು. ಇಲ್ಲಿ ರೋಡಲ್ಲಿ ಯಾರು ಸತ್ರೆ ಯಾರು ಬದುಕಿದ್ರೆ ಯಾರಿಗೂ ಏನಾಗ್ಬೇಕಿಲ್ಲ. ಅವ್ರಿಗೆ ಬರ್ಬೇಕಾಗಿದ್ದ ದುಡ್ಡು, ಆ ದುಡ್ಡನ್ನ ಅವ್ರು ಬಾಚ್ಕೊಂಡು ಇರ್ತಾರೆ. ಜನಗಳು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ನಾವೇ ವೋಟ್ ಹಾಕಿ ಕಳಿಸ್ತೀವಿ ನಾಯಕರುಗಳು ಹಾಗೇನೆ. ಒಂದ್ ಮಾತ್ರ ಅಲ್ಲ, ಮುಂದೆ ಬಂದ್ರೆ ಇಲ್ಲೂ ಅಷ್ಟೇ ಗುಂಡಿ. ಹೋಗ್ಲಿ ಮಣ್ಣು ಹಾಕಿ ಏನಾದ್ರು ಪ್ಯಾಚ್ ಮಾಡೋ ಕೆಲಸನಾದ್ರೂ ಮಾಡ್ತಾರ, ಅದು ಇಲ್ಲ. ನೋಡಿ, ನೈಟ್ ಹೊತ್ತು ಓಡಾಡ್ಬೇಕಾದ್ರೆ, ಡೇ ಟೈಮ್ ಏನೋ ಪರವಾಗಿಲ್ಲ, ನೈಟ್ ಹೊತ್ತಾದ್ರೆ ತುಂಬಾ ಕಷ್ಟ ಗುರು ಈ ರೋಡಲ್ಲಿ ಓಡಾಡೋದು. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿ ಬಿದ್ದಿದೆ. ಆಲೂರು ಸೈಡು ಮೊದಲೆಲ್ಲ ರೋಡ್ ಚೆನ್ನಾಗಿತ್ತು ಗುರು, ಇತ್ತೀಚೆಗೆ ಗುಂಡಿ ಗುಂಡಿ. ಚೆನ್ನಾಗಿರೋ ರೋಡ್ ಕೀಳ್ತಾರೆ, ಮತ್ತೆ ಮಾಡಲ್ಲ, ಏನಿಲ್ಲ, ಹಂಗೆ ಬಿಡ್ತಾರೆ. ಆ ಮಗ್ಗೆ ರೋಡ್ ಅಂತೂ ಅದು ಕೇಳಂಗೆ ಇಲ್ಲ.